ನಾನು ಕೇಳಿದ್ನ ಅವ್ರು ಕೇಳ್ರಿ ಫಸ್ಟು. ಈಗ ಅವ್ರು ಕೇಳಿದ್ನ ನಮಗೆ ಕೇಳ್ತಾ ಇದ್ದಾರೆ, ಹೌದಿಲ್ಲ? You what they have raise the question, you are asking ma'am, right or wrong? The same thing you go and ask them. ಅವರು ಪೂರಾ ಎಲ್ಲರೂ ಮೈ ಮರೆತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ತಲೆ ಮೇಲೆ ಹಾಕ್ಕೊಂಡು ಮನಸ್ಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಪ್ಕೊಳ್ತಾರೆ. ಅವರು ಅವರು ಐಡಿಯಾಲಜಿ ಒಪ್ತಾರ ಫಸ್ಟ್ ಕೇಳ್ರಿ. ಇಲ್ಲಿ ಇರ್ತಕ್ಕಂಥ ಐಡಿಯಾಲಜಿ ಯಾರು ಆ ಸಂದರ್ಭದಲ್ಲಿ ಹಿಂಗಾಯ್ತು ಹಂಗಾಯ್ತು ಅದಲ್ಲ, ಐಡಿಯಾಲಜಿನ ಒಪ್ತಾರ ಫಸ್ಟು. ಬಾಬಾ ಸಾಹೇಬ್ ಅಂಬೇಡ್ಕರ್ ಐಡಿಯಾಲಜಿನ ಒಪ್ತಾರ ಅವರು ಅನ್ನೋದು ನಮ್ಮ ಪ್ರಶ್ನೆ ಇರ್ತಕ್ಕಂಥ. ಬಸವಣ್ಣರ ಐಡಿಯಾಲಜಿ ಒಪ್ತಾರ? ಬಸವಣ್ಣರ ಐಡಿಯಾಲಜಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಐಡಿಯಾಲಜಿ ಒಪ್ತಾರ? ಇದು ನಮ್ಮ ಮೂಲ ಪ್ರಶ್ನೆ ಇರ್ತಕ್ಕಂಥದ್ದು. ಇನ್ನು ಉಳ್ಕಿದ್ದೆಲ್ಲ ಡಿಫ್ರೆನ್ಸ್ಗಳಿದಾವೆ, ರಾಜಕಾರಣ ಏನೇನು ಆಗೋಗಿದೆ ಅದು ಬೇರೆ ಪ್ರಶ್ನೆ. ಅದೇ ರೀ ಅವ್ರು ಹೇಳಿದ್ ನಾನು ಉತ್ತರ ಕೊಟ್ಟನಲ್ಲ, ಯಾಕಾಯ್ತು ಯಾಕಿಲ್ಲ ಅದಕ್ಕೆ ನಾನು ಆನ್ಸರಬಲ್ ಅಲ್ಲ, ಅರ್ಥ ಆಯ್ತಲ್ಲ? ನಾವು ಕೇಳ್ತಕ್ಕಂಥದ್ದು ಮೂಲ ಪ್ರಶ್ನೆ. ಏನು ಮೂಲ ಪ್ರಶ್ನೆ ಏನು? ಅದನ್ನೇ ಬೇಕಲ್ಲ, ಸಿದ್ಧಾಂತ ಒಪ್ಬೇಕಲ್ಲ. ಬಸವಣ್ಣವ್ರ ಸಿದ್ಧಾಂತ ಒಪ್ತೀರಾ ನೀವು? ಅಂಬೇಡ್ಕರ್ ಸಾಹೇಬ್ರ ಸಿದ್ಧಾಂತ ಒಪ್ತೀರಾ? ಒಪ್ತೀರಾ? ಅದನ್ನು ಕೇಳ್ರಿ ಫಸ್ಟು, ಅದಾದ್ಮೇಲೆ ಮುಂದೆ ಚರ್ಚೆ ಮಾಡೋಣ ಅಂತ. ನಾನು ಕೇಳಿದ್ನ ಅವ್ರು ಕೇಳ್ರಿ ಫಸ್ಟು. ಈಗ ಅವ್ರು ಕೇಳಿದ್ನ ನಮಗೆ ಕೇಳ್ತಾ ಇದ್ದಾರೆ, ಹೌದಿಲ್ಲ? You what they have raise the question, you are asking ma'am, right or wrong? The same thing you go and ask them. ಅವರು ಪೂರಾ ಎಲ್ಲರೂ ಮೈ ಮರೆತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ತಲೆ ಮೇಲೆ ಹಾಕ್ಕೊಂಡು ಮನಸ್ಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಪ್ಕೊಳ್ತಾರೆ. ಅವರು ಅವರು ಐಡಿಯಾಲಜಿ ಒಪ್ತಾರ ಫಸ್ಟ್ ಕೇಳ್ರಿ. ಇಲ್ಲಿ ಇರ್ತಕ್ಕಂಥ ಐಡಿಯಾಲಜಿ ಯಾರು ಆ ಸಂದರ್ಭದಲ್ಲಿ ಹಿಂಗಾಯ್ತು ಹಂಗಾಯ್ತು ಅದಲ್ಲ, ಐಡಿಯಾಲಜಿನ ಒಪ್ತಾರ ಫಸ್ಟು. ಬಾಬಾ ಸಾಹೇಬ್ ಅಂಬೇಡ್ಕರ್ ಐಡಿಯಾಲಜಿನ ಒಪ್ತಾರ ಅವರು ಅನ್ನೋದು ನಮ್ಮ ಪ್ರಶ್ನೆ ಇರ್ತಕ್ಕಂಥ. ಬಸವಣ್ಣರ ಐಡಿಯಾಲಜಿ ಒಪ್ತಾರ? ಬಸವಣ್ಣರ ಐಡಿಯಾಲಜಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಐಡಿಯಾಲಜಿ ಒಪ್ತಾರ? ಇದು ನಮ್ಮ ಮೂಲ ಪ್ರಶ್ನೆ ಇರ್ತಕ್ಕಂಥದ್ದು. ಇನ್ನು ಉಳ್ಕಿದ್ದೆಲ್ಲ ಡಿಫ್ರೆನ್ಸ್ಗಳಿದಾವೆ, ರಾಜಕಾರಣ ಏನೇನು ಆಗೋಗಿದೆ ಅದು ಬೇರೆ ಪ್ರಶ್ನೆ. ಅದೇ ರೀ ಅವ್ರು ಹೇಳಿದ್ ನಾನು ಉತ್ತರ ಕೊಟ್ಟನಲ್ಲ, ಯಾಕಾಯ್ತು ಯಾಕಿಲ್ಲ ಅದಕ್ಕೆ ನಾನು ಆನ್ಸರಬಲ್ ಅಲ್ಲ, ಅರ್ಥ ಆಯ್ತಲ್ಲ? ನಾವು ಕೇಳ್ತಕ್ಕಂಥದ್ದು ಮೂಲ ಪ್ರಶ್ನೆ. ಏನು ಮೂಲ ಪ್ರಶ್ನೆ ಏನು? ಅದನ್ನೇ ಬೇಕಲ್ಲ, ಸಿದ್ಧಾಂತ ಒಪ್ಬೇಕಲ್ಲ. ಬಸವಣ್ಣವ್ರ ಸಿದ್ಧಾಂತ ಒಪ್ತೀರಾ ನೀವು? ಅಂಬೇಡ್ಕರ್ ಸಾಹೇಬ್ರ ಸಿದ್ಧಾಂತ ಒಪ್ತೀರಾ? ಒಪ್ತೀರಾ? ಅದನ್ನು ಕೇಳ್ರಿ ಫಸ್ಟು, ಅದಾದ್ಮೇಲೆ ಮುಂದೆ ಚರ್ಚೆ ಮಾಡೋಣ ಅಂತ. ನಾನು ಕೇಳಿದ್ನ ಅವ್ರು ಕೇಳ್ರಿ ಫಸ್ಟು. ಈಗ ಅವ್ರು ಕೇಳಿದ್ನ ನಮಗೆ ಕೇಳ್ತಾ ಇದ್ದಾರೆ, ಹೌದಿಲ್ಲ? You what they have raise the question, you are asking ma'am, right or wrong? The same thing you go and ask them. ಅವರು ಪೂರಾ ಎಲ್ಲರೂ ಮೈ ಮರೆತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ತಲೆ ಮೇಲೆ ಹಾಕ್ಕೊಂಡು ಮನಸ್ಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಪ್ಕೊಳ್ತಾರೆ. ಅವರು ಅವರು ಐಡಿಯಾಲಜಿ ಒಪ್ತಾರ ಫಸ್ಟ್ ಕೇಳ್ರಿ. ಇಲ್ಲಿ ಇರ್ತಕ್ಕಂಥ ಐಡಿಯಾಲಜಿ ಯಾರು ಆ ಸಂದರ್ಭದಲ್ಲಿ ಹಿಂಗಾಯ್ತು ಹಂಗಾಯ್ತು ಅದಲ್ಲ, ಐಡಿಯಾಲಜಿನ ಒಪ್ತಾರ ಫಸ್ಟು. ಬಾಬಾ ಸಾಹೇಬ್ ಅಂಬೇಡ್ಕರ್ ಐಡಿಯಾಲಜಿನ ಒಪ್ತಾರ ಅವರು ಅನ್ನೋದು ನಮ್ಮ ಪ್ರಶ್ನೆ ಇರ್ತಕ್ಕಂಥ. ಬಸವಣ್ಣರ ಐಡಿಯಾಲಜಿ ಒಪ್ತಾರ? ಬಸವಣ್ಣರ ಐಡಿಯಾಲಜಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಐಡಿಯಾಲಜಿ ಒಪ್ತಾರ? ಇದು ನಮ್ಮ ಮೂಲ ಪ್ರಶ್ನೆ ಇರ್ತಕ್ಕಂಥದ್ದು. ಇನ್ನು ಉಳ್ಕಿದ್ದೆಲ್ಲ ಡಿಫ್ರೆನ್ಸ್ಗಳಿದಾವೆ, ರಾಜಕಾರಣ ಏನೇನು ಆಗೋಗಿದೆ ಅದು ಬೇರೆ ಪ್ರಶ್ನೆ. ಅದೇ ರೀ ಅವ್ರು ಹೇಳಿದ್ ನಾನು ಉತ್ತರ ಕೊಟ್ಟನಲ್ಲ, ಯಾಕಾಯ್ತು ಯಾಕಿಲ್ಲ ಅದಕ್ಕೆ ನಾನು ಆನ್ಸರಬಲ್ ಅಲ್ಲ, ಅರ್ಥ ಆಯ್ತಲ್ಲ? ನಾವು ಕೇಳ್ತಕ್ಕಂಥದ್ದು ಮೂಲ ಪ್ರಶ್ನೆ. ಏನು ಮೂಲ ಪ್ರಶ್ನೆ ಏನು? ಅದನ್ನೇ ಬೇಕಲ್ಲ, ಸಿದ್ಧಾಂತ ಒಪ್ಬೇಕಲ್ಲ. ಬಸವಣ್ಣವ್ರ ಸಿದ್ಧಾಂತ ಒಪ್ತೀರಾ ನೀವು? ಅಂಬೇಡ್ಕರ್ ಸಾಹೇಬ್ರ ಸಿದ್ಧಾಂತ ಒಪ್ತೀರಾ?
ಒಪ್ತೀರಾ? ಅದನ್ನು ಕೇಳ್ರಿ ಫಸ್ಟು, ಅದಾದ್ಮೇಲೆ ಮುಂದೆ ಚರ್ಚೆ ಮಾಡೋಣ ಅಂತ.